ತೋರ್ಸು.
ನಾಳೆ ಬಿಡ್ರಿ, ಚೆನ್ನಾಗಿದೆ.
Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಸೊ ನಾವಿವತ್ತು ಎಲ್ಲಿ ಪೊಲೀಸ್ ಚೌಕಿನಾ, ಲಗ್ಗೆರೆಯಲ್ಲಿ ಪೊಲೀಸ್ ಚೌಕಿ ಅಂತ ಇದೆ. ಸೊ ಅಲ್ಲಿ 108 ದೇವ್ರನ್ನ ಕೂರಿಸಿದ್ದಾರೆ, ಅದನ್ನ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಅಲ್ಲಿ ಪಾಪ ಎಲ್ಲ ಆಟ ಪಾಠ ಐತೆ, ಆಟ ಐತೆ.
ನಿನ್ಗೆ ಆಟ ಆಡ್ಸಕ್ಕೆ ಹೋಗ್ತಾ ಇದ್ದೀವಾ? ಮಾಮಿ ಪೂಜೆ ಮಾಡ್ಕೊಬರೋಕೆ?
ಅಲ್ಲಿ ಆಟ, ಅಲ್ಲಿ ಆಟ.
ಹೌದಾ? ಸೊ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿ ಆಗಿದ್ವಿ, ದಿಶು ಕೂಡ ಬಂದಿದ್ದಾನೆ. ಸೊ ನನ್ನ ಹಸ್ಬೆಂಡು ಎಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಸೊ ಸಿಂಪಲ್ಲಾಗಿ ಈ ರೀತಿ ರೆಡಿ ಆಗಿದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ಅಲ್ವಾ, ನಿಯರು 1 ಕಿಲೋಮೀಟ್ರ್ ಅಷ್ಟೇ ಇರೋದು. ಹಾಗಾಗಿ ದೇವಸ್ಥಾನದ ಹತ್ರ ಹೋಗ್ತೀವಿ. ಸೊ ಎಷ್ಟು ದೇವ್ರು ಕೂರಿಸಿದ್ದಾರೆ ಪ್ರತಿಯೊಂದನ್ನು ಡೀಟೇಲ್ ಆಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹೋಗೋಣ. ಸೊ ಇಲ್ಲಿ
ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು.
ಸೊ ದೇವ್ರನ್ನ ಕೂರಿಸಿ ಒಂದು 1 ವೀಕ್ ಏನೋ ಆಯಿತು. ನಾವಿವತ್ತು ಲಾಸ್ಟ್ ಡೇ ಹೋಗ್ತಿರೋದ್ರಿಂದ ಇವತ್ತೇ ಕ್ಲೌಡ್ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಅದಾದಮೇಲೆ ಇವತ್ತೇ ಲಾಸ್ಟ್ ಡೇಟು, ಇವತ್ತು ದೇವ್ರನ್ನ ತೆಗೆದ್ಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಜನ ನಮ್ಮ ಥರನೇ ಎಲ್ಲ ಇವತ್ತೇ ಬಂದಿದ್ದಾರೆ ಅಂತ ಹೇಳ್ಬೋದು. ನಿಜ ಹೇಳ್ತೀನಿ, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ನಾವು ರೆಗ್ಯುಲರಾಗಿ ಹೋಗೋದಕ್ಕೂ ಈ ಥರ ಒಂದು ಜಾತ್ರೆ ಟೈಮಲ್ಲಿ ಹೋಗೋದಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು. ಏಕೆಂದರೆ ನಮ್ಮ ಗಾಡಿ ಪಾರ್ಕ್ ಮಾಡೋಕ್ಕೂ ಜಾಗ ಇರಲಿಲ್ಲ ಅಲ್ಲಿ. ಸೊ ನನ್ನ ಹಸ್ಬೆಂಡ್ ಇಲ್ಲಿ ಒಂದು ಅಂಗಡಿ ಹತ್ರ ಬಿಟ್ಬಿಟ್ಟು ನಮ್ಮನ್ನು ಬೇರೆ ಕಡೆ ಪಾರ್ಕ್ ಮಾಡ್ತೀನಿ ಅಂತ ಹೋಗಿ ಪಾರ್ಕ್ ಮಾಡಿ ಬಂದರು. ಇವಾಗ ಪಾಪನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ದೇವಸ್ಥಾನದ ಹತ್ರ ಅಷ್ಟೊಂದು ಜನ ಇಲ್ಲ. ಮೇಯ್ನ್ ರೋಡಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿರುತ್ತಲ್ವ, ಆ ಥರ ಜನ ಜಾಸ್ತಿನೇ ಇದ್ದರು. ಸೊ ದೇವಸ್ಥಾನದ ಹತ್ರ ಬಂದ್ವಿ. ಇದು ಪೊಲೀಸ್ ಚೌಕಿ ಅಂತ ಏನು ಬರುತ್ತೋ, ಸೊ ಅಲ್ಲೇ ಮೇಯ್ನ್ ರೋಡಲ್ಲೇ ಕೂರಿಸಿರ್ತಾರೆ ಈ ಒಂದು ದೇವಸ್ಥಾನನ. ಇಲ್ಲಿ ಒಂದು 3 ಡೇಸಿಂದ ಆರ್ಕೆಸ್ಟ್ರಾ ಇರುತ್ತೆ, ಹಾಗೆ ಡ್ಯಾನ್ಸ್ ಎಲ್ಲ ಇರುತ್ತೆ. ಹಾಗೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂತಹ ಪೂಜೆ ಎಲ್ಲ ಮಾಡ್ತಾರೆ. ಸೊ ಈ ಜಾತ್ರೆ ಹೆಸರು ಬಂದ್ಬಿಟ್ಟು ದುರ್ಗಾಪರಮೇಶ್ವರಿ ಜಾತ್ರೆ ಅಂತ ಕರೀತಾರೆ. ಸೊ ಇದು ಲಗ್ಗೆರೆಯಲ್ಲಿ ಪ್ರತಿ ವರ್ಷವೂ ಆಗುತ್ತೆ. ಸೊ ನಾನು ಇದು ಒಂದು 3 ಸಲ ಏನೋ ಹೋಗಿದ್ದೀನಿ ಜಾತ್ರೆಯಲ್ಲಿ. ವರ್ಷಕ್ಕೊಂದ್ಸಲ ಈ ಥರ ದೇವ್ರನ್ನ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಸೊ ಈ ಸಲ ಫ್ರೀಯಾಗಿ ಬಿಟ್ಟಿದ್ದಾರೆ ನೋಡೋಕ್ಕೆ. ಹೋದ ಸಲ ನಾವು ಲಾಸ್ಟ್ ಇಯರ್ ಬಂದಾಗ ನೋಡೋಕ್ಕೂ ಬಿಟ್ಟಿರಲಿಲ್ಲ. ಏಕೆಂದರೆ ಈ ಥರ ಎಲ್ಲ ವೀಡಿಯೋ ಎಲ್ಲ ಮಾಡೋಂಗಿಲ್ಲ, ಗಲಾಟೆಗಳಾಗುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ ಅವರು. ಸೊ ತುಂಬ ಜನ ಜಾಸ್ತಿ ಇತ್ತು ಇವತ್ತು. ಹಾಗೆ ನಾನು ಒಳಗಡೆ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ನಾನು ಎಂಟ್ರೆನ್ಸಿಂದ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ದೇವರು ಇರುತ್ತೆ. 108 ದೇವರು ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟೆಲ್ಲ ದೇವರು ಇರುತ್ತೆ ಅಂತ.
ಅದಾದಮೇಲೆ ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಟರು, ಅದನ್ನೆಲ್ಲ ಈಸ್ಕೊಂಡು ನಾವಿವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಅಷ್ಟೇ, ಏನಿಲ್ಲ ಅಲ್ಲಿ ಏನು ಪೂಜೆ ಮಾಡ್ಕೊಡಲ್ಲ, ಏನಿಲ್ಲ, ಆರಾಮಾಗಿ ಹೋಗ್ಬೋದು. ನಾವು ದೇವ್ರನ್ನ ನೋಡ್ಬೋದು, ಎಷ್ಟು ದೇವ್ರಿರುತ್ತೆ, ಯಾವ್ಯಾವ ಹೆಸ್ರು ದೇವ್ರಿರುತ್ತೋ ಪ್ರತಿಯೊಂದನ್ನು ನೋಡಿಕೊಂಡು, ಅದ್ರ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಬೇಕು ಅಂದರೆ ಅಲ್ಲಿ ನೀವು ಪೂಜೆ ಎಲ್ಲ ಮಾಡಿಸ್ಕೋಬೋದು. ನಾವು ಪೂಜೆ ಸಾಮಾನೇನು ತೊಗೊಂಡೋಗಿರ್ಲಿಲ್ಲ, ಹಾಗೆ ನೋಡ್ಲಿಕ್ಕಂತ ಹೋಗಿದ್ವಲ್ವ. ಸೊ ಹಾಗೆ ನೋಡಿಕೊಂಡು ರಿಟರ್ನ್ ಬಂದ್ವಿ. ರಿಟರ್ನ್ ಬರ್ಬೇಕಾದ್ರೆ ಸ್ವಲ್ಪ ರಂಗೋಲಿದು ಐಟಮ್ಸ್ ಎಲ್ಲ ಇತ್ತು. ಸೊ ಮನೆಗೆ ಹೊಸ್ಲು ಮೇಲೆಲ್ಲ ಹಾಕ್ಲಿಕ್ಕೆ ಚಿಕ್ಕ ಚಿಕ್ಕದು ಪುಟಾಣಿ ರಂಗೋಲಿ ಎಲ್ಲ ಹಾಕೋದಕ್ಕೆ ಬರೋದಿಲ್ವಲ್ಲ, ಈ ರೀತಿ ರಂಗೋಲಿ ಬಾಕ್ಸು ಬರುತ್ತೆ. ಸೊ ಅದು ಚೆನ್ನಾಗಿತ್ತು, ಅದೊಂದು ಎರಡು ತೊಗೊಂಡೆ. ಅದಾದಮೇಲೆ ಇಲ್ಲಿ ಒಂದು ಕೃಷ್ಣನ ಫೋಟೋ ನೋಡಿದ್ರು ನನ್ನ ಹಸ್ಬೆಂಡು. ಸೊ ಹೊಸ ಮನೆ ಆಗ್ತಿರೋದ್ರಿಂದ ಮನೆಗೇನಾದರೂ ಬೇಕಾಗಿರೋ ವಸ್ತುಗಳನ್ನ ಶೋ ಪೀಸಸ್ ಥರ ಇಡಲಿಕ್ಕೆ ಚೆನ್ನಾಗಿರುತ್ತೆ, ನೋಡೋಣ ಬಾ ಅಂತ ಕರೆದ್ರು. ಸೊ ಹಾಗಾಗಿ ಇಲ್ಲೊಂದು 2-3 ಐಟಮ್ಸ್ ನೋಡಿದ್ವಿ. ಬುದ್ಧ ನೋಡಿದ್ವಿ. ಬುದ್ಧ ಅಷ್ಟು ಅಂದರೆ ನೋಡ್ಲಿಕ್ಕೆ ಚೆನ್ನಾಗಿದೆ, ಬಟ್ ಬಾಳಿಕೆ ಬರೋದಿಲ್ಲ ಅಂತ ಹೇಳಿದ್ರು. ನನ್ನ ಹಸ್ಬೆಂಡು ಅಷ್ಟೇ, ಇದು ಒಂದ್ಸಲ ಎತ್ತಾಕಿದ್ರೆ ಮತ್ತೆ ಒಡೆದೋಗ್ಬಿಡುತ್ತೆ, ಸುಮ್ಮನೆ ತೊಗೊಂಡ್ರು ವೇಸ್ಟ್ ಆಗುತ್ತೆ ಅಂತ ಹೇಳಿದ್ರು. ಅದಾದಮೇಲೆ ಅಮ್ಮಂಗೆ ಸ್ವಲ್ಪ ಬ್ಯಾಗ್ಸ್ ಎಲ್ಲ ಬೇಕಾಗುತ್ತೆ, ಅಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಅವರು ವ್ಯಾನಿಟಿ ಬ್ಯಾಗೆಲ್ಲ ಚೆನ್ನಾಗಿ ಯೂಸ್ ಮಾಡ್ತಾರೆ. ಅವ್ರಿಗೊಂದು ಬ್ಲ್ಯಾಕ್ ಕಲರು ತೊಗೊಂಡೆ. ಅದಾದಮೇಲೆ ಪಾಪುಗೆ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಬೇಕಿತ್ತು. ಸೊ ಮಕ್ಕಳು ಅಂದಮೇಲೆ ಇವೆಲ್ಲ ಇರಲೇಬೇಕಲ್ವ, ಹಾಗಾಗಿ ಜಾತ್ರೆಗೆ ಬಂದಮೇಲೆ ಜಾತ್ರೆ ಐಟಮ್ಸ್ ತೊಗೊಂಡ್ರೇ ಅದಕ್ಕೊಂದು ಹಬ್ಬ ಜಾತ್ರೆ ಅಂತ ಕಳೆ ಬರೋದು. ಸೊ ಹಾಗಾಗಿ ಅವಳಿಗೆ ಈ ಥರ ಒಂದು ಡೋಲ್ ಬಾರ್ಸೋದು ಬೇಕಿತ್ತು, ತುಂಬ ದಿನದಿಂದ ಕೇಳ್ತಾ ಇದ್ಲು, ಇದು ಸೌಂಡ್ ಜಾಸ್ತಿ ಅಂತ ನನ್ನ ಹಸ್ಬೆಂಡ್ ಕೊಡ್ಸಿರ್ಲಿಲ್ಲ. ಸೊ ಫೈನಲಿ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಆ ಮನೆಗೆ ರೀಚ್ ಆದಮೇಲೆ ತೋರಿಸ್ತೀನಿ. ಸೊ ನಮ್ಮ ಮನೆಯಿಂದ ನಿಯರ್ ಇರೋದು, ಹಾಗಾಗಿ ಬೈಕಲ್ಲೇ ಹೋಗ್ಬಿಟ್ಟು ಆರಾಮಾಗಿ ಬೈಕಲ್ಲೇ ಬರ್ಬೋದು. ಸೊ ನಮ್ಮ ದಿಶು ನೋಡಿ ದಾರಿ ಉದ್ದಕ್ಕೂ ಪೀಪಿನ ಒಪ್ಕೋ ಅಂತ ಬರ್ತಾ ಇದ್ದ. ಸೊ ಯೂಶ್ವಲಿ ಇವನು ಚಿಕ್ಕವನಿದ್ದಾಗ ತುಂಬ ಕೇಳ್ತಿದ್ದ, ಇವಾಗ ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾನೆ ಅಷ್ಟೇ. ಎಲ್ಲೋದ್ರು ಯಾವ ದೇವಸ್ಥಾನಕ್ಕೆ ಹೋದ್ರೂ ಕೇಳೋದು ಮಾತ್ರ ಬಿಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಹಾಗಾಗಿ ಅಷ್ಟೊಂದೇನು ತೊಗೊಳಲ್ಲ ಅಷ್ಟೇ ಅವನು. ಸೊ ನೋಡ್ಬೋದು, ಬ್ಯಾಗು ಬ್ಲ್ಯಾಕ್ ಕಲರ್ ತೊಗೊಂಡ್ವಿ. ಅದಾದಮೇಲೆ ಇದೊಂದು ಡೊಳ್ಳು ತೊಗೊಂಡ್ವಿ, ಡೊಳ್ಳು ಬಾರ್ಸೋದು, ಒಂದೆರಡು ಪೀಪಿಗಳು ಆ ಥರ ಎಲ್ಲ ತೊಗೊಂಡ್ವಿ. ಹಾಗೆ ಪಾಪುಗೆ ಸ್ವಲ್ಪ ಕ್ಲಿಪ್ಸ್ ಬೇಕಿತ್ತು, ಅದೊಂದು ತೊಗೊಂಡೆ. ತೋರಿಸ್ತೀನಿ ನಾನು ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಹೌದು, ಉಫ್ ಮಾಡು, ಉಫ್ ಮಾಡು, ಸಾಕು ಸಾಕು ಸಾಕು. ಸೊ ನಾನು ಇದೊಂದು ಬ್ಯಾಗ್ ತಗೊಂಡೆ. ಇಲ್ಲಿ ನೋಡಿ, ಇಲ್ಲಿ ಡೊಳ್ ಬಡಿತಾ ಇದೆ. ಚಿನ್ನಿ ಕ್ಲಿಪ್ಪು, ನಿಂಗೆ ಚಿಕ್ಕ ಚಿಕ್ಕದ ಕ್ಲಿಪ್ಪು, ಮಿರರು, ಇದೊಂದು ಕ್ಲಿಪ್ ತೊಗೊಳ ಇಷ್ಟ. ಎಲ್ಲಿ ಹೊಡಿ, ಇದು ಮಾಡು ಚಿನ್ನಿ, ಇದು ಟಮಟೆ ಬರ್ಸು, ಟಮಟೆ ಬರ್ಸು, ಟಮಟೆ ಬರ್ಸು. ವಾ, ಸೂಪರ್ ಸೂಪರ್ ಮಾ.
ಕ್ಲಿಪ್ಪು ಚಿಕ್ಕದು ಇದು ಚಿನ್ನಿ ಪಾಪುಗೆ ಅಂತ. ಸರಿಪ, ಮೇಲ್ಗಡೆ ಪಾಪು ಕೊಡ್ತೀನಿ ನಾನು. ಕೊಡ್ಲಾ? ಇಲ್ಲ, ಹಾಕ್ ನೋಡ್ತೀನಿ, ಹಾಕ್ ನೋಡ್ತೀನಿ ರೀ, ಹೆಂಗೆ ಕಾಣಿಸುತ್ತೆ ಮತ್ತೆ ತೆಗಿತೀನಿ. ಏ ಕಪ್ಪಿ, ಹಾಕ್ಸ್ಕೊ. ವಾವ್, ಇದನ್ನ ಹಾಂ, ಹೌದು ಹೌದು. ಕೊಡು.
ತುದಿ ಹಿಡ್ಕೊಂಡು ಹೋಗಿ, ತುದಿ ಹಿಡ್ಕೊಳ್ಳಿ.
ತುದಿಗೆ ಹಿಡ್ಕೊಂಡು ಹೋಗ್ಬೇಕಾ? ಬರ್ತಿಲ್ವಲ್ಲ?
ಕೊಡಿ. ಇದೇನಿಲ್ಲ.
ಅದೇ ಅದಿದ್ರೆ.
ತುಟಿ ಎಲ್ಲ ಒಂಥರ ಆಗುತ್ತೆ.
ಜುಮ್ಮನ್ನತ್ತೆ.
ಸರಿ, ಅದು ಕೊಡು ನೋಡೋಣ. ಅದು ಇನ್ನೊಂದಿತ್ತಲ್ಲ. ತಿನ್ನಕ್ಕೆ ಏನು ಕೊಡ್ಸಿಲ್ಲ, ಹಂಗೆ ಕರ್ಕೊಂಡ್ಬಂದಿದ್ದಾರೆ.
ಕೊಡಿ ಇಲ್ಲಿ. ನೋಡಿ ಇಲ್ಲಿ.
ಸೊ ಜಾತ್ರೆ ಎಲ್ಲ ಮುಗೀತು, ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಕೊಡಿ. ಚೆನ್ನಾಗಿದ್ಯಾ ನೋಡು, ನಮ್ಮನ್ನು ಡೋಲ್ ಹಾಕೊಂಡು ನೀನು. ಅಲ್ಲಿ ನೋಡಿ, ಅಲ್ಲಿ ನೋಡು. ಏಯ್ ಅಮ್ಮೋ, ಏಯ್.
ಜಾತ್ರೆ ಫುಲ್ ಇವಳ ಮೇಲೆ ಐತೆ.
ಏಯ್ ಅಮ್ಮ, ಕುಡಿ ಬೂತ್ ಬಿಡ, ಬಂದ್ರೆ ಬೈತಾನೆ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಹಾ.
Thank you for watching. Love you all. Bye bye madam.
ಕೊಡಿ.
ಬಾಯ್.